ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಅಮಿತ್ ಶಾ ಅವರ 12 ಸೆಕೆಂಡ್ಗಳ ವಿಡಿಯೋ ದೇಶಾದ್ಯಂತ ಭಾರೀ ದೊಡ್ಡ ಕೋಲಾಹಲವನ್ನೇ ಸೃಷ್ಟಿ ಮಾಡ್ತಾ ಇದೆ. ಅಮಿತ್ ಶಾ ಅವರು ಅಂಬೇಡ್ಕರ್ ಅವರ ವಿಚಾರವಾಗಿ ಕೊಟ್ಟಂತಹ ಆ ವಿಡಿಯೋ ಇದೆಯಲ್ಲ, ಈಗ ದೇಶಾದ್ಯಂತ ಯಾವ ರೀತಿಯಾಗಿ ಕೋಲಾಹಲ ಸೃಷ್ಟಿ ಮಾಡ್ತಾ ಇದೆ ಅಂದರೆ, ಕಾಂಗ್ರೆಸ್ ಮತ್ತು ಬಿಜೆಪಿಯ ನಡುವೆ ಜಟಾಪಟಿಯೇ ಶುರುವಾಗಿದೆ. ಒಂದು ಕಡೆ ದೆಹಲಿಯ ಸಂಸತ್ ಭವನದ ಮುಂದೆ ಬಿಜೆಪಿಯ ಸಂಸದರಾಗಿರುವಂತಹ ಶರತ್ ಸಾರಂಗಿ ಅವರನ್ನು ರಾಹುಲ್ ಗಾಂಧಿ ಅವರು ತಳ್ಳಿದ್ರು, ಅವರ ಮೇಲೆ ಹಲ್ಲೆ ಮಾಡಿದ್ರು ಅನ್ನುವಂತಹ ಗಂಭೀರವಾದಂತಹ ಆರೋಪವನ್ನು ರಾಹುಲ್ ಗಾಂಧಿ ಅವರು ಹೊತ್ತುಕೊಂಡಿದ್ರೆ, ಮತ್ತೊಂದು ಕಡೆ ಕರ್ನಾಟಕದಲ್ಲಿಯೂ ಆ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಆ ವಿಚಾರದಲ್ಲಿ CT Ravi ಈಗ ಗಂಭೀರವಾದಂತಹ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ಹಾಗಾದರೆ ಗೆಳೆಯರೆ, CT Ravi ಅವರು Lakshmi Hebbalkar ಅವರಿಗೆ ಆ ರೀತಿಯಾಗಿರುವಂತಹ ಪ್ರಾಸ್ಟಿಟ್ಯೂಟ್ ಅನ್ನುವಂತಹ ಪದವನ್ನು ಬಳಕೆ ಮಾಡಿದ್ರ? CT Ravi ಅವರು Lakshmi Hebbalkar ಅವರಿಗೆ ಆ ರೀತಿಯಾದಂತಹ ಪದ ಬಳಕೆಯನ್ನು ಮಾಡಿದ್ದಾಗಿ ಈಗ ಕಾಂಗ್ರೆಸ್ ಆರೋಪ ಮಾಡ್ತಾ ಇದೆ. ಒಟ್ಟಾರೆಯಾಗಿ ಈ ವಿಚಾರ ಏನೆಲ್ಲ ಸದ್ದು ಗದ್ದಲವನ್ನು ಉಂಟು ಮಾಡ್ತಾ ಇದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡ್ತಾ ಹೋಗೋಣ. ಗೆಳೆಯರೆ, ಇವತ್ತು ಬೆಳಿಗ್ಗೆಯಿಂದಲೂ ಕೂಡ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಅಮಿತ್ ಶಾ ಅವರ ಆ 12 ಸೆಕೆಂಡ್ಗಳ ವಿಡಿಯೋ ಇದೆಯಲ್ಲ, ಭಾರೀ ದೊಡ್ಡ ಕೋಲಾಹಲವನ್ನು ಸೃಷ್ಟಿ ಮಾಡ್ತಾ ಇದೆ. ದೆಹಲಿಯಲ್ಲಿ ಏನಾಯಿತು ಅನ್ನೋದನ್ನು ಈ ಹಿಂದಿನ ವಿಡಿಯೋದಲ್ಲಿ ನಿಮಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನು ಕರ್ನಾಟಕದಲ್ಲಿ ಏನಾಯಿತು ಅಂತ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಕರ್ನಾಟಕದ ವಿಧಾನ ಪರಿಷತ್ ಅಧಿವೇಶನದಲ್ಲಿ ಬೆಳಿಗ್ಗೆಯಿಂದಲೂ ಕೂಡ ಈ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಯಿತು. ಆ ನಂತರದಲ್ಲಿ ಕಾಂಗ್ರೆಸ್ ಇದೇ ವಿಚಾರವನ್ನು ಇಟ್ಕೊಂಡು ಬಿಜೆಪಿಯವರ ಮೇಲೆ ಪ್ರತಿಭಟನೆ ಮಾಡೋದಕ್ಕೆ ಸದನದ ಬಾವಿಗೆ ಮುಂದಾಯಿತು. ಸದನದ ಬಾವಿಗೆ ಇಳಿದು ಇದೇ ವಿಚಾರವಾಗಿ ಪ್ರತಿಭಟನೆ ಮಾಡೋದಕ್ಕೆ ಮುಂದಾದರು. ಅದನ್ನು ಸಮರ್ಥಿಸಿಕೊಳ್ಳೋದಕ್ಕೆ ಅಮಿತ್ ಶಾ ಅವರು ಆ ರೀತಿಯಾಗಿ ಹೇಳಿಲ್ಲ, ಪೂರ್ತಿಯಾಗಿರುವಂತಹ ವಿಡಿಯೋನ ನೋಡಿ ಅಂತ ಸಮರ್ಥನೆ ಮಾಡಿಕೊಳ್ಳೋಕೆ ಬಿಜೆಪಿಯ MLCಗಳು ಕೂಡ ಸದನದ ಬಾವಿಗಿಳಿದ್ರು. ಅಲ್ಲಿ ಅವರಿಬ್ಬರ ನಡುವೆ ಮಾತುಕತೆಗಳು ಅಥವಾ ಈ ಜಟಾಪಟಿ ಎಲ್ಲವೂ ಕೂಡ ಜೋರಾಯಿತು. ಆ ಸಮಯದಲ್ಲಿ ಈಗ ಉಮಾಶ್ರೀ ಅವರು ಹೇಳಿಕೆ ಕೊಡ್ತಾ ಇರುವಂತಹ ಹೇಳಿಕೆ ಮತ್ತು ಸಚಿವೆ Lakshmi Hebbalkar ಕೊಟ್ಟಿರುವಂತಹ ಹೇಳಿಕೆಯನ್ನು ಆಧರಿಸಿ ಈ ವಿಚಾರವನ್ನು ಹೇಳ್ತೀನಿ. ಉಮಾಶ್ರೀ ಅವರು ಹೇಳುವ ಪ್ರಕಾರ ರಾಹುಲ್ ಗಾಂಧಿಯವರ ವಿಚಾರವಾಗಿ CT Ravi ಅವರು ಕೆಟ್ಟದಾಗಿರುವಂತಹ ಪದವನ್ನು ಬಳಕೆ ಮಾಡಿದ್ರಂತೆ. ರಾಹುಲ್ ಗಾಂಧಿ ಒಬ್ಬ ಡ್ರಗ್ ಅಡಿಕ್ಟ್ ಅನ್ನುವಂತಹ ಪದವನ್ನು CT Ravi ಅವರು ಬಳಕೆ ಮಾಡಿದ್ರು. ಆ ಕೂಡಲೇ Lakshmi Hebbalkar ಅವರು ನೀವು ಕೂಡ ಆಕ್ಸಿಡೆಂಟ್ ಮಾಡಿದ್ದೀರಾ, ನಿಮ್ಮನ್ನು ಕೊಲೆಗಾರ ಅನ್ನೋಕ್ಕಾಗತ್ತಾ ಅಂತ ಹೇಳಿ Lakshmi Hebbalkar CT Ravi ಅವರ ವಿರುದ್ಧ ಕೊಲೆಗಾರ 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 ಅನ್ನುವಂತಹ ಘೋಷಣೆಯನ್ನು ಕೂಗೋದಕ್ಕೆ ಶುರು ಮಾಡಿದ್ರು. ಆ ತಕ್ಷಣವೇ CT Ravi ಅವರು Lakshmi Hebbalkar ಅವರಿಗೆ ನೀನು ಪ್ರಾಸ್ಟಿಟ್ಯೂಟ್ ಪ್ರಾಸ್ಟಿಟ್ಯೂಟ್ ಅಂತ 7-8 ಬಾರಿ ಹೇಳಿದ್ದಾರೆ ಅನ್ನುವಂತಹ ವಿಚಾರ ಈಗ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗ್ತಾ ಇದೆ.
ಯಾವ ಮಟ್ಟಿಗೆ ಈ ವಿಚಾರ ಚರ್ಚೆಯಾಗುತ್ತಾ ಇದೆ ಅಂದರೆ, ಇದು ಎಷ್ಟರ ಮಟ್ಟಿಗೆ ಹಂಗಾಮ ಸೃಷ್ಟಿ ಮಾಡಿದೆ ಅಂದರೆ, ಬೆಳಗಾವಿಯ ಸುವರ್ಣಸೌಧ ಅಕ್ಷರಶಃ ಈಗ ರಣರಂಗ ಆಗಿದೆ. Lakshmi Hebbalkar ಬೆಂಬಲಿಗರು ಸುವರ್ಣಸೌಧವನ್ನು ಮುತ್ತಿಗೆ ಹಾಕಿದ್ದಾರೆ. ಅದರ ಜೊತೆಗೆ CT Ravi ಅವರ ಮೇಲೆ ಹಲ್ಲೆಗೂ ಕೂಡ Lakshmi Hebbalkar ಸಂಗಡಿಗರು ಅಥವಾ ಅವರ ಬೆಂಬಲಿಗರು ಈಗ ಸುವರ್ಣಸೌಧವನ್ನು ಮುತ್ತಿಗೆ ಹಾಕಿದ್ದಾರೆ. ಒಟ್ಟಾರೆಯಾಗಿ ಗೆಳೆಯರೆ, ಈ ವಿಚಾರ ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗುತ್ತಾ ಇದೆ. CT Ravi ಅವರ ಈ ವಿಚಾರ ಈಗ 100% ತನಿಖೆಗೆ ಒಳಗಾಗಲೇಬೇಕು. ಸಭಾಪತಿಯಾಗಿರುವಂತಹ ಬಸವರಾಜ ಹೊರಟ್ಟಿಯವರು ಈ ಕೂಡಲೇ ಅಲ್ಲಿರುವಂತಹ ಆಡಿಯೋ ವಿಡಿಯೋಗಳನ್ನು ಪರಿಶೀಲನೆ ಮಾಡಿ ಇದಕ್ಕೆ ಫುಲ್ ಸ್ಟಾಪ್ ಆದಷ್ಟು ಬೇಗ ಇಡಬೇಕಾಗತ್ತೆ. ಯಾಕೆಂದರೆ ಇದು ಬಹಳ ದೊಡ್ಡ ಮಟ್ಟಿನಲ್ಲಿ ಸೈಡ್ ಎಫೆಕ್ಟ್ ಆಗುತ್ತೆ. ಯಾಕೆಂದರೆ Lakshmi Hebbalkar ಅವರು ಬೆಳಗಾವಿಯ ಭಾಗದವರು, ಅವರ ಭಾಗದಲ್ಲಿ ಅವರಿಗೆ ಅವಮಾನ ಮಾಡಲಾಗಿದೆ ಅನ್ನುವಂತಹ ಈ ಆರೋಪ ಇದೆಯಲ್ಲ, ಇಡೀ ಬೆಳಗಾವಿಯನ್ನು ಉದ್ವಿಗ್ನಗೊಳಿಸುವಂತಹ ಎಲ್ಲ ಸಾಧ್ಯತೆಗಳಿದೆ. ಆ ಒಂದು ಕಾರಣಕ್ಕಾಗಿ CT Ravi ಅವರು ಆ ಪದವನ್ನು ಬಳಕೆ ಮಾಡಿದ್ದಾರೋ ಮಾಡಿಲ್ವೋ ಅನ್ನೋದಕ್ಕೆ ಒಂದು ಸ್ಪಷ್ಟನೆಯನ್ನು ಆದಷ್ಟು ಬೇಗ ಬಸವರಾಜ ಹೊರಟ್ಟಿ ಅವರು ಕೊಡಬೇಕಾಗತ್ತೆ. ಒಂದು ವೇಳೆ CT Ravi ಅವರು ಆ ಒಂದು ಪದವನ್ನು ಬಳಕೆ ಮಾಡಿದರೆ CT Ravi ಅವರು Lakshmi Hebbalkar ಅವರಿಗೆ ಕ್ಷಮೆಯನ್ನು ಕೇಳಬೇಕು. ಅದರ ಜೊತೆಗೆ ಒಬ್ಬ MLC ಆಗಿ, ವಿಧಾನ ಪರಿಷತ್ ಸದಸ್ಯನಾಗಿ ಈ ರೀತಿಯಾಗಿ ವರ್ತನೆ ಮಾಡೋದಿದೆಯಲ್ಲ, ಅದು ನಿಜಕ್ಕೂ ಕೂಡ ಬಹಳ ಅಂದರೆ ಬಹಳ ದೊಡ್ಡ ಅಪರಾಧ ಆಗುತ್ತೆ. CT Ravi ಅದನ್ನು ಒಪ್ಪಿಕೊಳ್ಳಬೇಕಾಗತ್ತೆ. ಇನ್ನು CT Ravi ಅವರ ರಿಯಾಕ್ಷನನ್ನು ಕೇಳೋದಾದರೆ CT Ravi ಅವರು ಹೇಳ್ತಾರೆ, ಇಲ್ಲ, ಅಲ್ಲಿ ಮಾತುಕತೆ ಎಲ್ಲವೂ ಕೂಡ ಬೆಳೀತು. ಆ ಸಮಯದಲ್ಲಿ ನಾನು ಕಾಂಗ್ರೆಸ್ ಅಂಬೇಡ್ಕರ್ ಅವರಿಗೆ ಏನೆಲ್ಲ ಅವಮಾನ ಮಾಡಿದೆಯಲ್ಲ ಆ ವಿಚಾರವನ್ನು ಪ್ರಸ್ತಾಪಿಸಿದೆ. ಅದರ ಜೊತೆಗೆ ಕಾಂಗ್ರೆಸ್ನ ಹಳೆಯ ವಿಚಾರಗಳನ್ನು ನಾನು ಪ್ರಸ್ತಾಪ ಮಾಡಿದೆ. ಆ ನಂತರ ಅವರು ನನ್ನನ್ನು ಕೊಲೆಗಾರ ಅನ್ನೋದಕ್ಕೆ ಶುರು ಮಾಡಿದ್ರು. ಆಗ ನಾನು ನೀವು ಫ್ರಸ್ಟ್ರೇಟೆಡ್ ಆಗಿದ್ದೀರಾ ಅನ್ನುವಂತಹ ಪದವನ್ನು ಬಳಸಿದ್ದೇನೆ, ಈ ಪದವನ್ನು ಬಳಸಿಲ್ಲ ಅಂತ CT Ravi ಅವರು ಈಗ ರಿಯಾಕ್ಷನ್ನ ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಅವರ ಮೇಲೆ ಆರೋಪ ಬಂದಾಗ CT Ravi reaction ಕೊಟ್ಟಿದ್ದಾರೆ. ಆ ಆರೋಪ ನಿಜವಾ ಸುಳ್ಳ ಅನ್ನೋದು ಸಾಬೀತು ಆಗಲೇಬೇಕಾಗತ್ತೆ. ಅಲ್ಲಿರುವಂತಹ ವಿಡಿಯೋಗಳು ಸಾಕ್ಷಿ ಆಗಿಯೇ ಆಗತ್ತೆ. ಯಾಕೆಂದರೆ ವಿಧಾನಸಭೆಯ ಅಧಿವೇಶನ ಆಗಲಿ, ವಿಧಾನ ಪರಿಷತ್ ಅಧಿವೇಶನ ಆಗಲಿ, ಎರಡೂ ಕೂಡ ಲೈವ್ನಲ್ಲಿ ಸಿಗುತ್ತೆ. ಹಾಗಾಗಿ ಆ ಸಮಯದಲ್ಲಿ ಏನಾಯಿತು ಅನ್ನೋದನ್ನು ಸ್ವತಃ ಬಸವರಾಜ ಹೊರಟ್ಟಿಯವರು ಸಭಾಪತಿಗಳು ಈ ಕೂಡಲೇ ಪರಿಶೀಲನೆ ಮಾಡಬೇಕಾಗತ್ತೆ. ಇದು ಗೆಳೆಯರೆ, ಕರ್ನಾಟಕದಲ್ಲಿ ದೊಡ್ಡ ಹಲ್ಚಲ್ ಅಥವಾ ದೊಡ್ಡ ರಣಾಂಗಣವನ್ನೇ ಸೃಷ್ಟಿ ಮಾಡಿಕೊಟ್ಟಿರುವಂತಹ CT Ravi ಅವರ ವಿಚಾರ ಬಹಳ ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗುತ್ತಾ ಇದೆ. ಇನ್ನು ಈ ವಿಚಾರ ಎಲ್ಲಿಗೆ ಹೋಗಿ ಮುಟ್ಟತ್ತೋ ಅಂತ ಕಾದು ನೋಡಬೇಕು. ಯಾಕೆಂದರೆ BJP Congress ನಡುವೆ ಬಹಳ ದೊಡ್ಡ ಘರ್ಷಣೆ ಇದೆ. ಈಗ ಕಾಂಗ್ರೆಸ್ಗೆ ದೊಡ್ಡದಾಗಿರುವಂತಹ ಅಸ್ತ್ರ ಸಿಕ್ಕಿದೆ. ವಿಧಾನಸಭೆಯಲ್ಲಿಯೂ ಕೂಡ ಈ ವಿಚಾರ ಈಗ ಪ್ರಸ್ತಾಪ ಆಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ವಿಚಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. CT Ravi ಅವರನ್ನ ವಿಧಾನ ಪರಿಷತ್ ಸ್ಥಾನದಿಂದ ವಜಾಗೊಳಿಸಬೇಕು ಅಂತ ಈಗ CT Ravi ಅವರ ವಿರುದ್ಧ FIR ಕೂಡ ದಾಖಲಾಗಿದೆ. ಸೊ FIR ದಾಖಲಾದಂತಹ ಸಂದರ್ಭದಲ್ಲಿ ಈ ರೀತಿಯಾಗಿರುವಂತಹ ಪ್ರಕರಣದಲ್ಲಿ ಸಾಮಾನ್ಯ ವ್ಯಕ್ತಿಯಾಗಿದ್ದರೆ ಅವರನ್ನು ಕೂಡಲೇ ಅರೆಸ್ಟ್ ಮಾಡ್ತಾ ಇದ್ರು. ಯಾಕೆಂದರೆ ಮಹಿಳೆಯರ ಮೇಲೆ ನಿಂದನಾತ್ಮಕವಾದಂತಹ ಪದ ಬಳಕೆ ಮತ್ತು ಅಶ್ಲೀಲ ಪದ ಬಳಕೆ ಪ್ರಕರಣ ಇದೆಯಲ್ಲ, ಸಾಮಾನ್ಯ ಯಾವುದಾದ್ರೂ ಜನರು ಮಾಡಿದರೆ ಕೂಡಲೇ ಅವರನ್ನು ಅರೆಸ್ಟ್ ಮಾಡ್ತಾ ಇದ್ರು. ಆದರೆ CT Ravi ಅವರನ್ನು ಅರೆಸ್ಟ್ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಈ ಪ್ರಕರಣ ಈಗ ಕರ್ನಾಟಕದಲ್ಲಿ ಬಹಳ ಕಾವು ಪಡೆದುಕೊಂಡಿದೆ. ದೆಹಲಿಯಲ್ಲಿಯೂ ಕೂಡ ಈ ವಿಚಾರ ಚರ್ಚೆ ಆಗೋದಕ್ಕೆ ಶುರುವಾಗಿದೆ. ಒಟ್ಟಾರೆಯಾಗಿ ಅಮಿತ್ ಶಾ ಅವರ ಆ ಒಂದು 12 ಸೆಕೆಂಡನ ವಿಡಿಯೋ ಇದೆಯಲ್ಲ, ಅದು ಬಹಳ ದೊಡ್ಡ ಮಟ್ಟದಲ್ಲಿ ದೇಶದಲ್ಲಿ ಹಂಗಾಮವನ್ನು ಸೃಷ್ಟಿ ಮಾಡ್ತಾ ಇದೆ. ಪೂರ್ತಿಯಾಗಿರುವಂತಹ ವಿಡಿಯೋನ ನೋಡಿ ಆನಂತರ ಪ್ರತಿಕ್ರಿಯೆ ಕೊಡಬೇಕಾಗಿರುವಂತಹ ಜನಪ್ರತಿನಿಧಿಗಳೇ ಆ ಅರ್ಧಂಬರ್ಧ ವಿಡಿಯೋ ನೋಡಿ ಈ ರೀತಿಯಾಗಿ ವರ್ತಿಸ್ತಾ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ ಗೆಳೆಯರೆ. ಇವರೆಲ್ಲರನ್ನ ಗೆಲ್ಲಿಸಿ ನಾವು ಅಲ್ಲಿಗೆ ಹೋಗಿ ಕೂರಿಸಿರೋದು ಯಾಕೆ ಅಂದರೆ ನಮ್ಮಗಳ ಕಷ್ಟವನ್ನು ಪರಿಹಾರ ಮಾಡಲಿ, ಇಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಹಾರ ಮಾಡಲಿ, ಅದರ ಬಗ್ಗೆ ಚರ್ಚೆ ಮಾಡಲಿ ಸದನದಲ್ಲಿ ಅಂತ ನಮ್ಮ ಟ್ಯಾಕ್ಸ್ ಹಣದಲ್ಲಿ ಸದನ ನಡೆಯೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ ನಮ್ಮ ಸಂವಿಧಾನ. ಸೊ ನಾವು ಟ್ಯಾಕ್ಸನ್ನು ಕೊಟ್ಟು ಇವರಿಗೆ ಸದನದಲ್ಲಿ ಫ್ರೀಯಾಗಿ ಊಟ ಎಲ್ಲವನ್ನೂ ಕೊಟ್ಟು ಎಲ್ಲ ಮಾಡಿ ಇವ್ರು ಹೋಗಿ ಈ ರೀತಿಯಾಗಿರುವಂತಹ ಕೆಲಸವನ್ನು ಮಾಡಿಕೊಂಡು ಪರಸ್ಪರ ಬಡದಾಡ್ಕೊಳ್ತಾರೆ ಅಂದರೆ ಏನು ಹೇಳಬೇಕು ಗೆಳೆಯರೆ. ಇದು ಗೆಳೆಯರೆ CT Ravi ಮತ್ತು Lakshmi Hebbalkar ನಡುವಿನ ಜಟಾಪಟಿಯ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.